ಸಿಲಿಂಡರ್ ಹೊಂದಿರುವ ಗ್ರಾಹಕರು ಡಿಸೆಂಬರ್ ಮೂವತ್ತೊಂದರ ಒಳಗೆ ಇ ಕೆವೈಸಿ ಮಾಡಲೇಬೇಕು ಎನ್ನುವ ಕುರಿತು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡುತ್ತಿರುವ ವದಂತಿಯಿಂದಾಗಿ ಅಂಕೋಲಾ ಪಟ್ಟಣದ ಇಂಡೇನ್ ಗ್ಯಾಸ್ ವಿತರಕರಾದ ಮಾನು ಗ್ಯಾಸ್ ಏಜೆನ್ಸಿ ಎದುರು ಪಟ್ಟಣ ಹಾಗೂ ಗ್ರಾಮಾಂತರ ಭಾಗದ ನೂರಾರು ಜನರು ಬೆಳಿಗ್ಗೆಯಿಂದಲೇ ಇ ಕೆವೈಸಿಗಾಗಿ ಸರತಿ ಸಾಲಿನಲ್ಲಿ ನಿಲ್ಲಲಾರಂಭಿಸಿದ್ದು, ಬರುತ್ತಾ ಜನದಟ್ಟಣೆ ಹೆಚ್ಚಲಾರಂಭಿಸಿದೆ. ಗ್ಯಾಸ್ ಗ್ರಾಹಕರೇ ನಿಧಾನ, ಈ ಕೆವೈಸಿ ಮಾಡಿಸಲು ಡಿಸೆಂಬರ್ ಮೂವತ್ತೊಂದು ಕೊನೆ ದಿನವಲ್ಲ. ನಿಮ್ಮ ಮನೆಗೂ ಬಂದು ಈ ಕೆವೈಸಿ ಮಾಡಿಸ್ತಾರಂತೆ. ಮನೆ ಬಳಕೆ ಗ್ಯಾಸ್ ಸಿಲಿಂಡರ್ ಹೊಂದಿರುವ ಗ್ರಾಹಕರು ಡಿಸೆಂಬರ್ ಮೂವತ್ತೊಂದರ ಒಳಗೆ ಈ ಕೆವೈಸಿ ಮಾಡಲೇಬೇಕು ಎನ್ನುವ ಕುರಿತು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡುತ್ತಿರುವ ವದಂತಿಯಿಂದಾಗಿ ಅಂಕೋಲಾ ಪಟ್ಟಣದ ಇಂಡಿಯನ್ ಗ್ಯಾಸ್ ವಿತರಕರಾದ ಮಾನು ಗ್ಯಾಸ್ ಏಜೆನ್ಸಿ ಎದುರು ಪಟ್ಟಣದ ಹಾಗೂ ಗ್ರಾಮಾಂತರ ಭಾಗದ ನೂರಾರು ಜನರು ಬೆಳಗ್ಗೆಯಿಂದಲೇ ಈ ಕೆವೈಸಿಗಾಗಿ ಸರತಿ ಸಾಲಿನಲ್ಲಿ ನಿಲ್ಲಲಾರಂಭಿಸಿದ್ದು, ಬರಬರುತ್ತಾ ಜನದಟ್ಟಣೆ ಹೆಚ್ಚಲಾರಂಭಿಸಿದೆ. ಎಲ್ಲ ಅಡುಗೆ ಅನಿಲ ಬಳಕೆದಾರರು ಡಿಸೆಂಬರ್ ಮೂವತ್ತೊಂದರ ಒಳಗೆ ಈ ಕೆವೈಸಿ ಮಾಡಿಸಬೇಕು, ಇಲ್ಲದಿದ್ದರೆ ಸಿಲಿಂಡರ್ ಪೂರೈಕೆ ಆಗುವುದಿಲ್ಲ, ಉಜ್ವಲ ಯೋಜನೆಗೆ ಸಬ್ಸಿಡಿ ಬರುವುದಿಲ್ಲ. ಈ ಕೆವೈಸಿ ಮಾಡಿದರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹೊಸ ವರ್ಷದಿಂದ ಸಬ್ಸಿಡಿಯೊಂದಿಗೆ ಐದು ನೂರು ರೂಪಾಯಿಗೆ ಒಂದು ಸಿಲಿಂಡರ್ ಸಿಗುತ್ತದೆ, ಇಲ್ಲದಿದ್ದರೆ ಸಾವಿರ ರೂಪಾಯಿಗೆ ಹೆಚ್ಚು ಹಣ ಪಾವತಿಸಬೇಕಾಗುತ್ತದೆ ಎಂಬಿತ್ಯಾದಿ ನಾನಾ ರೀತಿಯ ವದಂತಿಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡುವ ಮೂಲಕ ಗ್ಯಾಸ್ ಬಳಕೆದಾರರ ನಿದ್ದೆಗೆಡಿಸಿದ್ದು, ತಮ್ಮ ದಾಖಲಾತಿ ಇಡಲು ಜನರು ಗ್ಯಾಸ್ ಏಜೆನ್ಸಿಗಳ ಎದುರು ಸಾಲುಗಟ್ಟಿ ನಿಲ್ಲುವಂತಾಗಿದೆ. ಪ್ರತಿದಿನ ಬೆಳಗಿನ ಜಾವದಿಂದಲೇ ಜನರು ಬಂದು ಗ್ಯಾಸ್ ಏಜೆನ್ಸಿಗಳ ಎದುರು ನಿಂತು ಕದ ತೆಗೆಯುವುದನ್ನೇ ಕಾಯುತ್ತಾ ನಂತರ ನಾ ಮುಂದೆ ತಾ ಮುಂದೆ ಎಂದು ಮುಗಿಬಿದ್ದು ಕೊನೆಗೂ ಎಲ್ಲರಿಗೂ ಟೋಕನ್ ಸಿಗದೆ ಸೀಮಿತ ಕಾಲಾವಧಿ, ಸರ್ವ ಸಮಸ್ಯೆ ಮತ್ತಿತರ ವ್ಯವಸ್ಥೆಯ ವಿರುದ್ಧ ಹಿಡಿ ಶಾಪ ಹಾಕುತ್ತಾ ಮನೆಗೆ ಮರಳುವಂತಾಗಿದೆ. ಗ್ಯಾಸ್ ಏಜೆನ್ಸಿಯಲ್ಲಿ ಕೆಲಸ ಮಾಡುವವರು ಜನರ ಪ್ರಶ್ನೆಗೆ ಉತ್ತರ ನೀಡುವಲ್ಲಿ ಹೈರಾಣಾಗಿ ಹೋಗಿದ್ದಾರೆ. ಈ ಕೆವೈಸಿ ಕೆಲಸದಿಂದಾಗಿ ಹೊಸ ಉಜ್ವಲ ಯೋಜನೆ ಸಂಪರ್ಕದ ಕೆಲಸಗಳಿಗೂ ಹಿನ್ನಡೆ ಉಂಟಾದಂತಿದೆ. ಹಿಂದುಳಿದ ಗ್ರಾಮೀಣ ಭಾಗಗಳಿಂದ ಸಹ ಜನರು ತಮ್ಮ ದಿನನಿತ್ಯದ ದುಡಿಮೆ ಬಿಟ್ಟು ನೂರಾರು ರೂಪಾಯಿ ಖರ್ಚು ಮಾಡಿಕೊಂಡು ಈ ಕೆವೈಸಿ ಕೆಲಸಕ್ಕೆ ಆಗಮಿಸುತ್ತಿದ್ದು, ಇಲ್ಲಿಯೂ ಎಲ್ಲರಿಗೂ ಸರಿಯಾದ ಮಾಹಿತಿ ಮತ್ತು ಈ ಕೆವೈಸಿ ಮಾಡಿಸಲು ಸರಿಯಾದ ಅವಕಾಶ ಸಿಗದೆ ಪರಿತಪಿಸುವಂತಾಗಿದೆ. ಉಜ್ವಲ ಯೋಜನೆ ಸಂಪರ್ಕ ಪಡೆದವರು ಈ ಕೆವೈಸಿ ನೀಡಬೇಕಿದ್ದು, ಇದಕ್ಕೆ ಯಾವುದೇ ಅಂತಿಮ ದಿನಾಂಕ ನಿಗದಿ ಮಾಡಲಾಗಿಲ್ಲ. ಉಜ್ವಲ ಯೋಜನೆ ಸಂಪರ್ಕ ಹೊಂದಿರುವವರು ಮಾತ್ರ ಸಬ್ಸಿಡಿ ಪಡೆಯಲು ಅರ್ಹರಾಗಿದ್ದು, ಡಿಸೆಂಬರ್ ಮೂವತ್ತೊಂದರ ಒಳಗೆ ಈ ಕೆವೈಸಿ ಮಾಡಿಸದಿದ್ದರೆ ಸಬ್ಸಿಡಿ ಹಣ ಬರುವುದಿಲ್ಲ ಎಂಬುದು ಸತ್ಯಕ್ಕೆ ದೂರವಾದ ವಿಷಯವಾಗಿದೆ. ಉಜ್ವಲ ಯೋಜನೆಗೆ ಹೊರತಾದ ಇತರ ಗ್ರಾಹಕರಿಗೂ ಸಬ್ಸಿಡಿ ಸಿಗಲಿದೆ ಎಂಬುದು ಸಹ ಸುಳ್ಳು ಸುದ್ದಿಯಾಗಿದ್ದು, ಈ ಕುರಿತು ಸಂಬಂಧಿಸಿದ ಇಲಾಖೆಯಿಂದ ಜನತೆಗೆ ನಿಖರವಾದ ಮಾಹಿತಿ ನೀಡಬೇಕಿದೆ. ಕೇಂದ್ರ ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲ ಇಲಾಖೆ ಇತ್ತೀಚೆಗೆ ಎಲ್ಲ ತೈಲ ಕಂಪನಿಗಳು ಪ್ರಧಾನ ಮಂತ್ರಿ ಉಜ್ವಲ ಯೋಜನೆಯ ಫಲಾನುಭವಿಗಳಿಂದ ಬಯೋಮೆಟ್ರಿಕ್ ಪಡೆಯಲು ಸೂಚನೆ ನೀಡಿದೆ. ಇದರಂತೆ ತೈಲ ಕಂಪನಿಗಳು ಏಜೆನ್ಸಿಗಳಿಗೆ ಸೂಚನೆ ನೀಡಿ ಡಿಸೆಂಬರ್ ಮೂವತ್ತೊಂದರ ಒಳಗೆ ಇದುವರೆಗೆ ಬಯೋಮೆಟ್ರಿಕ್ ಆಗದ ಫಲಾನುಭವಿಗಳ ಯಾದಿಯನ್ನು ಪಡೆದು ಈ ಕೆವೈಸಿ ಮಾಡುವ ಮೂಲಕ ಬಯೋಮೆಟ್ರಿಕ್ ಫಲಾನುಭವಿಗಳ ಸಂಖ್ಯೆಯನ್ನು ಹೆಚ್ಚಿಸಲು ತಿಳಿಸಿವೆ. ಸಾಮಾನ್ಯವಾಗಿ ಏಜೆನ್ಸಿಗಳು ಉಜ್ವಲ ಸಂಪರ್ಕ ಒದಗಿಸುವ ಸಂದರ್ಭದಲ್ಲೇ ಬಹುತೇಕ ಈ ಕೆವೈಸಿ ಪ್ರಕ್ರಿಯೆ ಮುಗಿಸುತ್ತಿದ್ದು, ಎರಡು ವರ್ಷಗಳ ಹಿಂದೆ ಸಂಪರ್ಕ ಪಡೆದ ಕೆಲವರು ಈ ಕೆವೈಸಿ ನೀಡಬೇಕಿದೆ ಎಂದು ತಿಳಿದು ಬಂದಿದೆ. ಆದ್ದರಿಂದ ಈ ಕುರಿತು ಗ್ಯಾಸ್ ಬಳಕೆದಾರರು ಅನಗತ್ಯ ಆತಂಕಕ್ಕೆ ಒಳಗಾಗದೆ ಈ ಕೆವೈಸಿ ಪ್ರತಿಕ್ರಿಯೆ ಡಿಸೆಂಬರ್ ಮೂವತ್ತೊಂದು ಕೊನೆ ದಿನ ಅಲ್ಲ ಎಂಬುದನ್ನು ತಿಳಿದುಕೊಳ್ಳಬೇಕಿದೆ ಮತ್ತು ತಮ್ಮ ಪರಿಚಿತರಿಗೂ ಈ ಕುರಿತು ತಿಳಿಸಬೇಕಿದೆ. ಅಂತೆಯೇ ಸಂಬಂಧಿಸಿದ ಗ್ಯಾಸ್ ಏಜೆನ್ಸಿ ಹಾಗೂ ಆಯಾ ಗ್ರಾಮ ಪಂಚಾಯತ್ ಮತ್ತಿತರ ವ್ಯಾಪ್ತಿಯಲ್ಲಿ ಸಾರ್ವಜನಿಕರಿಗೆ ಸ್ಪಷ್ಟ ಮಾಹಿತಿ ನೀಡಿ ಹೆಚ್ಚಿನ ಪ್ರಚಾರ ಕೊಟ್ಟು ಸಂಬಂಧಿಸಿದವರು ಎಲ್ಲ ಗೊಂದಲಕ್ಕೆ ತೆರೆ ಎಳೆಯಬೇಕಿದೆ. ಈ ಕುರಿತು ಆಹಾರ ಮತ್ತು ನಾಗರಿಕ ಇಲಾಖೆಯ ಜಿಲ್ಲಾ ಉಪನಿರ್ದೇಶಕರಾದ ಮಂಜುನಾಥ ರೇವಣ್ಕರ್ ಸಾರ್ವಜನಿಕ ಪ್ರಕಟಣೆ ಹೊರಡಿಸಿ ಡಿಸೆಂಬರ್ ಮೂವತ್ತೊಂದರ ಒಳಗೆ ಈ ಕೆವೈಸಿ ಮಾಡಿಸಬೇಕೆಂದು ಸಾಮಾಜಿಕ ಜಾಲತಾಣಗಳ ಹರಿದಾಡುತ್ತಿರುವ ವದಂತಿಗಳಿಗೆ ಗ್ಯಾಸ್ ಗ್ರಾಹಕರು ಗೊಂದಲ ಪಡಬಾರದು. ಕೆಲ ತೊಂದರೆದಾಯಕ ಪ್ರಕರಣಗಳಿದ್ದರೆ ಮಾತ್ರ ಗ್ಯಾಸ್ ಕಚೇರಿಗೆ ಬಂದು ಸರಿಪಡಿಸಿಕೊಳ್ಳಬಹುದು. ಅದರ ಹೊರತಾಗಿ ಮನೆ ಮನೆಗೆ ಗ್ಯಾಸ್ ಡೆಲಿವರಿ ಕೊಡುವ ಸಂದರ್ಭದಲ್ಲಿ ಆಯಾ ಗ್ಯಾಸ್ ಏಜೆನ್ಸಿಯವರೇ ನಿಮ್ಮ ಮನೆ ಬಾಗಿಲಿಗೆ ಬಂದು ಅವಶ್ಯವಿದ್ದಲ್ಲಿ ಈ ಕೆವೈಸಿ ಮಾಡಿಕೊಡುತ್ತಾರೆ. ಈ ಕೆವೈಸಿ ಮಾಡಿಸಲು ಈವರೆಗೂ ಕೊನೆಯ ದಿನಾಂಕ ನಿಗದಿಪಡಿಸಿಲ್ಲ ಎಂದು ಸ್ಪಷ್ಟ ತಿಳಿಸಿದ್ದಾರೆ. ಆದ್ದರಿಂದ ಗ್ರಾಹಕರು ಅನಗತ್ಯ ಗೊಂದಲಕ್ಕೆ ಒಳಗಾಗಿ ಗ್ಯಾಸ್ ಏಜೆನ್ಸಿಯತ್ತ ಮುಗಿಬೀಳದೆ ತಮ್ಮ ಕೆಲಸ ಕಾರ್ಯಗಳನ್ನು ಮಾಡಿಕೊಳ್ಳಬೇಕಿದೆ. ಡಿಸೆಂಬರ್ ಮೂವತ್ತೊಂದರ ಒಳಗೆ ಗ್ಯಾಸ್ ಬಳಕೆದಾರರು ತಮ್ಮ ದಾಖಲಾತಿ ಪತ್ರ ನೀಡಿ ಈ ಕೆವೈಸಿ ಮಾಡಿಕೊಳ್ಳುತ್ತಿದ್ದರೆ ಗ್ಯಾಸ್ ಸಂಪರ್ಕ ಕಡಿತಗೊಳ್ಳುತ್ತದೆ ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿಯಿಂದ ಸಬ್ಸಿಡಿ ದೊರೆಯುವುದಿಲ್ಲ ಎಂಬಿತ್ಯಾದಿ ವದಂತಿಗಳಿಂದ ಗಾಬರಿಗೊಂಡಿರುವ ನೂರಾರು ಜನ ಗ್ಯಾಸ್ ಏಜೆನ್ಸಿಯತ್ತ ದೌಡಾಯಿಸಿ ಬರುವಂತಾಗಿದ್ದು ಅನವಶ್ಯಕ ಜನ ಜಂಗುಗಳಿಗೆ ಕಾರಣವಾದಂತಿದೆ. ಆದರೆ ಸದ್ಯಕ್ಕೆ ಅಂತಹ ಯಾವುದೇ ಕೊನೆ ದಿನಾಂಕ ನಿಗದಿಗೊಳಿಸಾಗಿಲ್ಲ ಎಂದು ಆಹಾರ ಮತ್ತು ನಾಗರಿಕ ಇಲಾಖೆಯ ಜಿಲ್ಲಾ ಉಪನಿರ್ದೇಶಕರು ಸಾರ್ವಜನಿಕರ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. Canara Plus News, Ankola.